library ಒಳಗೆ ಒಂದು ಐವತ್ತು ಪುಸ್ತಕ ಇರ್ತಿದ್ವಲ್ಲ, ಅದನ್ನು ಕೊಡ್ತಿರ್ಲಿಲ್ಲ. ಅವ್ರೇನು ಮಾಡೋರು, ಇಲ್ಲೇ ಕುಳಿತು ಓದಪ್ಪ ಅನ್ನೋರು. ನನಗೆ ಎಪ್ಪತ್ತೇಳು ವರ್ಷ ಆದರೂ ಒಂದು ಮನೆ ಮಾಡೋಕ್ಕಾಗಿಲ್ಲ. ಎಲ್ಲಿ ಆ ಒಂದು ಒಂದು ರೂಮ್ನಲ್ಲಿ ಇದ್ದೀನಿ.
ಹ್ಮ್. ಹ್ಮ್.
ನನ್ನ ಸಂಬಳದ ಎಂಬತ್ತು ಭಾಗವನ್ನು ಪುಸ್ತಕ ಹಾಕ್ತಾಯಿದ್ದೆ.
ಆಗಿನ ಕಾಲದಲ್ಲಿ ಹಾಗೆ ಇಲ್ದಿದ್ರು ಕೂಡ ನೀವು ಅದು ಎಲ್ಲಿ ಪುಸ್ತಕದ ಸೋರ್ಸ್ ಇದೆ, ಅದು ಮೂಲ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ತರ್ತಾ ಇದ್ರು.
ಒಂದು ಎರಡು ಪ್ಯಾಂಟು, ಎರಡು ಶರ್ಟು, ಒಂದು ವಾಶ್ ಮಾಡೋದು, ಒಂದು ಹಾಕೊಳ್ಳೋದು, ಅದು ಇವತ್ತಿನವರೆಗೂ ಕಂಟಿನ್ಯೂ ಆಗಿದೆ.
ಹ್ಮ್.
ಇಲ್ಲಿ ಎಂಟ್ರೆನ್ಸ್ ಫೀಸ್ ಇಲ್ಲ, ಮೆಂಬರ್ಶಿಪ್ ಫೀಸ್ ಇಲ್ಲ.
ಹ್ಮ್.
ನೋಡಿ, ಈಗ ನೀವು ನೋಡ್ದಂಗೆ ಓದೋದಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ದೀನಿ.
ಹಾ.
ಅವ್ರು ಯಾರಾದರೂ ಬಂದು ಓದ್ಬೋದು. ಈಗ ಈಗಲೇ ತಿಂಗಳಿಗೆ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಬೇಕೇ ಬೇಕು. ಆಮೇಲೆ ಈ ಪುಸ್ತಕ ಹಾಳಾಗ್ಬಿಟ್ಟದಲ್ಲ ಅಂತ ಅವ್ರ ಹತ್ರ ಒಂದು ಚಿಂತೆ. ಇಪ್ಪತ್ತೈದು ಲಕ್ಷ ಪುಸ್ತಕದ ಮೇಲಿದೆ.
ಹ್ಮ್.
ಅಮೇರಿಕದ ಹೈಕೋರ್ಟ್ ಜಡ್ಜ್ ಬಂದಿದ್ದಾರೆ, ಸುಪ್ರೀಂ ಕೋರ್ಟ್ ಚೀಫ್ ಜಡ್ಜ್ ವೆಂಕಟಾಚಲಯ್ಯರು ಬಂದಿದ್ದಾರೆ, Orissa high court chief judge Gopal ಗೌಡರು ಬಂದಿದ್ದಾರೆ, karnataka ದ ಮುಖ್ಯಮಂತ್ರಿ ನಾಲ್ಕು ಜನ ಮುಖ್ಯಮಂತ್ರಿಗಳು ಇಲ್ಲಿ ಹಾಜರಾಗಿದ್ದಾರೆ.
ಹ್ಮ್. ಬ-
ಏನು ನಳಂದ ವಿಶ್ವವಿದ್ಯಾಲಯ ನಾವು ಕನಸಿನಲ್ಲಿ ಕಾಣ್ತೀವಿ, ಅದನ್ನು ನನಸು ಮಾಡ್ಬೋದು.
ಹೌದು ಹೌದು
ಎಲ್ಲ ವೆರೈಟಿ ಬುಕ್ ಇದೆ, ಎಲ್ಲ ಭಾಷೆ ಬುಕ್ ಇದೆ.
ಹೌದು.
ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ಮರಾಠಿ, ಬಂಗಾಳಿ, ರಷ್ಯನ್ ಭಾಷೆ, ಚೀನಿ ಭಾಷೆ, ಕೊರಿಯಾ ಭಾಷೆ ಎಲ್ಲ ಇದೆ.
ಹ್ಮ್. ಹ್ಮ್. ಸರ್ ನಮಸ್ತೆ, ನಾವು ಪುಸ್ತಕ ಮನೆ ಕಾರ್ಕಳದಿಂದ ಬರ್ತಾ ಇದ್ವಿ.
ನಮಸ್ತೆ ಸರ್. ಹೌದು sir, thank you sir, thank you
ಆ, sir, ಈಗ ಈ ಹವ್ಯಾಸ, ಪುಸ್ತಕ ಸಂಗ್ರಹ ಹವ್ಯಾಸ ನಿಮಗೆ ಹೇಗೆ ಆ, ಉಂಟಾಯ್ತು ಅಂತ ಹೇಳ್ಬೋದು?
sir. ನಾವು ಹಳ್ಳಿಗಾಡಿನಿಂದ ಬಂದವರು. ಆ ಕಾಲದಲ್ಲಿ ನಾವು ಓದುವಾಗ ಸಾವಿರದ ಒಂಬೈನೂರ ಅರವತ್ತು ಅರವತ್ತೆರಡರಲ್ಲಿ ಓದ್ಲಿಕ್ಕೆ ಪುಸ್ತಕಗಳೇ ಸಿಗ್ತಿರ್ಲಿಲ್ಲ.
ಹ್ಮ್.
ನಾವೊಂದು ಹೈಸ್ಕೂಲ್ ಮಟ್ಟಕ್ಕೆ ಬರಬೇಕಾದ್ರೂ ಆ ಒಂದು library ಒಳಗೆ ಒಂದು ಐವತ್ತು ಪುಸ್ತಕ ಇರ್ತಿದ್ವಲ್ಲ, ಅದನ್ನು ಕೊಡ್ತಿರ್ಲಿಲ್ಲ. ಅವ್ರೇನು ಮಾಡೋರು, ಇಲ್ಲೇ ಕುಳಿತು ಓದಪ್ಪ ಅನ್ನೋರು.
ಹ್ಮ್.
ಆಗ ಪುಸ್ತಕದ ಮಹತ್ವ ನಮ್ಗೆ ಗೊತ್ತಾಯಿತು. ನಾವಿಲ್ಲಿ ಪಾಂಡವಪುರ ಕಾಲೇಜಿನಲ್ಲಿ ಓದಬೇಕಾದ್ರೆ ಮೈಸೂರಿಗೆ ಹೋಗೋವು. ಹೋಗ್ಬೇಕಾದ್ರೆ ಮೈಸೂರಿಗೆ ಹೋಗ್ಬೇಕಾದ್ರೆ ಹಣ ಇರ್ತಿರ್ಲಿಲ್ಲ.
ಹ್ಮ್.
ಆಗ ಟ್ರೈನ್ಗೂ ನಾಲ್ಕು ಆಣೆ ನಮ್ಮ ಹತ್ರ ಇರ್ತಿರ್ಲಿಲ್ಲ. ರೈಲ್ವೆ ಹಳಿ ಮೇಲೆ ನಡ್ಕೊಂಡೋಗಿ ಮೈಸೂರಿಗೆ ಹೋಗಿ ಅಲ್ಲಿ ಸಿಟಿ library ಗಂಗೋತ್ರಿಗೆ ಹೋಗಿ ಓದ್ಕೊಂಡು ನೋಟ್ಸ್ ಮಾಡಿಕೊಂಡು ಮತ್ತೆ ವಾಪಸ್ ಬರೋವು.
ಹ್ಮ್.
ಇದು ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿತು.
ಹ್ಮ್.
ಏನಾದ್ರು ಮಾಡಿ ಈ ಜಗತ್ತಿನಲ್ಲಿ ಏನೇನು ಜ್ಞಾನ ಇದೆ ಅದನ್ನೆಲ್ಲ ಒಂದೇ ಸೂರಡಿಯಲ್ಲಿ ತಂದು ನಮ್ಮ ಒಂದು ಮಕ್ಕಳುಗಳಿಗೆ ಇದನ್ನು ಯಾಕೆ ಹಂಚಬಾರ್ದು ಈ ಜ್ಞಾನವನ್ನು ಅನ್ನೋದೊಂದು ನನ್ನ ಮನಸ್ಸಿಗೆ ಬಂದು ಅಲ್ಲಿ ಶುರುವಾಯಿತು.
ಹಾ. ಹ್ಮ್.
ಅದಕ್ಕೆ ನನಗೆ ಪೂರಕವಾಗಿ ಒಬ್ಬ ನಮಗೆ ಗುರುಗಳಾಗಿದ್ದಂಥ ಮಹಾನ್ ಚೇತನ ಅಂದರೆ ಕೆ ಅನಂತರಾಮು ಅಂತ ಮಹಾರಾಜಾಸ್ ಕಾಲೇಜಲ್ಲಿ ಅವರು ಲೆಕ್ಚರ್ ಆಗಿದ್ದರು.
ಹಾ. ಹ್ಮ್.
ಅವರು ನಾನು ಡಿಗ್ರಿ ಮುಗಿಸ್ಕೊಂಡು ಹೊರ ಬರುವಾಗ ಹೇಳ್ದ ಮುತ್ತಿನಂತೆ ಎರಡು ಮೂರು ಮಾತು ಏನಂದರೆ, ಸ್ನೇಹಿತರೆ, ನೀವೀಗೇನೋ ಡಿಗ್ರಿ ಮುಗಿಸ್ಕೊ ಹೋಗ್ತಾ ಇದ್ದೀರಿ, ಯಾವುದೋ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗ್ತೀರಿ, ಅಲ್ಲಿ ಲಂಚ ರುಶ್ವತ್ತುಗಳಿಗೆ ಕೈ ಒಡ್ಬೇಡಿ, ನೀವು ಯಾವುದೇ ಕಾರಣದಿಂದ ನಿಮಗೆ, ಏಕೆಂದರೆ ಸರ್ಕಾರ ನಿಮಗೆ ಪೆನ್ಷನ್ ಕೊಡ್ತದೆ, ಇರೋವರೆಗೆ ಸಂಬಳ ಕೊಡುತ್ತೆ, ಪೆನ್ಷನ್ ಕೊಡುತ್ತೆ. ಆ ಬಡವನ ಹತ್ರ ನೀವು ಹತ್ತು ರೂಪಾಯಿ ಕಿತ್ತು ಬದುಕಬೇಕಾದ್ದೇನಿಲ್ಲ, ಅದೊಂದು ನೀವು ಪ್ರಾಮಾಣಿಕವಾಗಿ ಮಾಡಿ. ಎರಡನೇದಾಗಿ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಹವ್ಯಾಸ ಬೆಳೆಸ್ಕೊಳ್ಳಿ, ಏನಾದರೂ ಒಂದು ಅದು ಸಮಾಜಕ್ಕೆ ಪೂರಕವಾಗಿರಬೇಕು ಅಂತ ಹೇಳಿದರು.
ಹ್ಮ್
ನಾನು ಸಣ್ಣ ಪುಟ್ಟ ಕಲೆಕ್ಷನ್ ಮಾಡ್ತಾಯಿದ್ದೆ, ಅವ್ರು ಹೇಳೋದು ಹಚ್ಚೊತ್ತು.
ಹ್ಮ್
ಅಲ್ಲಿಂದ ಯಾವ ಕಾರಣದಿಂದ ಬಿಡದೆ ಕಂಟಿನ್ಯೂಸ್ ಆಗಿ ಐವತ್ತೈದು ವರ್ಷಗಳ ಕಾಲ ಬರೀ ಇದನ್ನೇ ಸತತವಾಗಿ ಮಾಡ್ಕೊಂಬಂದೆ.
ಸರ್, ಈಗ ಇಷ್ಟೊಂದು ಸಂಗ್ರಹ ಅಂತ ಹೇಳಿದ್ರೆ ಒಂದು ತಮಾಷೆ ಅಲ್ಲ ಸರ್ ಇದು. ಒಂದೊಂದು ಪುಸ್ತಕಕ್ಕೆ ನಾವು ಖರ್ಚು ಮಾಡುವಾಗ ಆಲೋಚನೆ ಮಾಡ್ತೇವೆ, ಬಟ್ ನೀವು ಅದನ್ನ ಹೇಗೆ ಹೊಂದಿಸ್ಕೊಳ್ತೀರಿ?
ಹೌದು ಸರ್,
ಈಗ ದುಡ್ಡು ಅನ್ನುವಂಥದ್ದು, ಹಣ ಅನ್ನೋದು ತುಂಬಾ ಮುಖ್ಯ ಸರ್.
ನನಗೆ ಸರ್ ಮುಖ್ಯ ಸರ್. ಅದನ್ನು ನಾನು ಹೇಗೆ ವರ್ಣಗೊಳಿಸ್ತೀನಿ ಅಂದರೆ, ಈಗ ತಾವು ನೋಡಿದ್ದೀರಿ, ನನಗೆ ಎಪ್ಪತ್ತೇಳು ವರ್ಷ ಆದರೂ ಒಂದು ಮನೆ ಮಾಡೋಕ್ಕಾಗಿಲ್ಲ.
ಇಷ್ಟು ಹಾಂ
ಎಲ್ಲಿ ಆ ಒಂದು ಒಂದು ರೂಮ್ನಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹೌದು
ಯಾವ ಹಣ ಬರಲಿ ಅದನ್ನೆಲ್ಲ ಪುಸ್ತಕ ಹಾಕ್ತಾಯಿದ್ದೆ.
ಹಾಂ ಹಾಂ
ನಾನು ಕೆಲಸ ಮಾಡುವಾಗ ಒಂದು ಪಾಂಡವಪುರ ಶುಗರ್ ಫ್ಯಾಕ್ಟ್ರಿಲಿ ಟೈಮ್ ಆಫೀಸರ್ ಆಗಿದ್ದೆ.
ಹಾಂ
ನನ್ನ ಸಂಬಳದ ಎಂಬತ್ತು ಭಾಗವನ್ನು ಪುಸ್ತಕ ಹಾಕ್ತಾಯಿದ್ದೆ.
ಪುಸ್ತಕ ಹ್ಮ್
ಕಾರಣ ಏನು ಅಂದರೆ, ಆ ತಲೆಮಾರಿನ ಪುಸ್ತಕಗಳು ಹಾಳಾಗ್ಬಿಟ್ರೆ ಮುಂದೆ ಇದಾಗುತ್ತಲ್ಲ ಅಂತ ಎಲ್ಲವನ್ನೂ ತಂದು ತಂದು ಸಂಗ್ರಹಿಸ್ತಾ ಇದ್ದೆ.
ಹಾಂ ಮುಂದಿನ ಹಾಂ ತಲೆ
ಇಪ್ಪತ್ತು ಪರ್ಸೆಂಟನ್ನ ಮನೆಯವ್ರಿಗೆ ಅವ್ರಿಗೇನು ಅವಶ್ಯಕತೆ ಇದೆ ಆ ಅವಶ್ಯಕತೆಯನ್ನು ತಂದು ಕೊಟ್ಬಿಟ್ರೆ ಮುಗ್ದೋಯ್ತು, ಹಿಂಗೆ ಮಾಡ್ತಾಯಿದ್ದೆ. ಆಮೇಲೆ ಅದು ಸಾಕಾಗಲಿಲ್ಲ, ಅದು ಸಾಕಾಗ್ತಾ ಇರಲಿಲ್ಲ. ನಾನು ಮೈಸೂರು, ಬ್ಯಾಂಗ್ಳೂರು, ಚೆನ್ನೈಗೆಲ್ಲ ಹೋಗಿ ಪುಸ್ತಕ ತರಬೇಕಾಗಿತ್ತು.
ಹ್ಮ್ ಹ್ಮ್
ಆಗ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಆಗ ಒಂದೆರಡು ಹಸುಗಳು ಕಟ್ಟಿದೆ.
ಹಾಂ
ಹಸುಗಳು ಕಟ್ಟಿ ಅದನ್ನು ತಗೊಂಡೋಗಿ ಡೈರಿಗೆ ಹಾಲು ಹಾಕಿ ನಾನು ಡ್ಯೂಟಿಗೆ ಹೋಗಕ್ಕೆ ಮುಂಚಿತವಾಗಿ ಅದೆಲ್ಲ ಮಾಡಿದೆ.
ಹಾಂ
ಅದು ಸಾಕಾಗಲಿಲ್ಲ.
ಹಾಂ
ಆಮೇಲೆ ಒಬ್ಬರನ್ನ ಯಾರೋ I A S ಅಧಿಕಾರಿ ನಮ್ಮ ಫ್ರೆಂಡ್ ಗೊತ್ತಿದ್ದವರು, ಅವ್ರು ಕೇಳಿದೆ ಹಣ ಮಾಡೋದು ಹೇಗೆ ಅಂತ.
ಹಾಂ
ಅವರು ನನಗೆ ತಮಾಷೆ ಮಾಡಿದ್ರು, ಏನು ನೀನು ಡಿಕ್ಷನರಿ ತೆಗೆದು ನೋಡಿ ಯಾರು ಸಿಗ್ತೆ ಅಂತ, ನಿಮಗೆ ಗೊತ್ತಿಲ್ಲ ಹೋಗಿ.
ಹ್ಮ್ ಹ್ಮ್
ಇಲ್ಲ ನನಗೆ ಗೊತ್ತು, ಅದೆಲ್ಲ ನೀನು ಮಾಡೋಕ್ಕಾಗಲ್ಲ ಅಂತ. ಮಾಡೋಕ್ಕಾಗಲ್ಲ ಅಂದು ನನ್ನ ಯಾವ ಡಿಕ್ಷನರಿಲೂ ಇಲ್ಲ, ನೀವು ಹೇಳಿ ಅಂತ.
ಹ್ಮ್
ಏನು ಬೇಡಿ, ಜನಕ್ಕೆ ಒಳ್ಳೇದಾಗುತ್ತೆ, ನಿಮಗೂ ಎಲ್ಲ ಅನುಕೂಲ ಆಗುತ್ತೆ, ಒಂದು ಎಲ್ I C agency ತಗೊಳ್ಳಿ ಅಂತ.
ಹಾಂ
ಸರಿ, ನಮ್ಮ ಮಿಸಸ್ ಹೆಸರಲ್ಲಿ ಆಗಲೇ ಹೋಗಿ ಎಲ್ I C agency ತಗೊಂಡೆ.
ಹಾಂ
ಅದು ಹೇಗಿತ್ತು ಅಂದರೆ, ಒಂದೇ ದಿನ ನಲವತ್ತೆಂಟು ಕೇಸ್ ಕೊಟ್ಟಿದ್ದೆ.
ಹಾಂ
ಅವರೇ ಆಶ್ಚರ್ಯ ಪಟ್ಬಿಟ್ರು ಏನು ಅಂತ.
ಹಾಂ ಹಾಂ
ನನ್ನ ವ್ಯಕ್ತಿತ್ವ ಸ್ವಲ್ಪ ಭಾಳ ಮೃದುವಾಗಿ ಸಮಾಜಕ್ಕೆ ಪೂರಕವಾಗಿದ್ದರಿಂದ ಯಾರೇ ಹೋದರೂ ಅಂಕೇಗೌಡರನ್ನು ಕೊಡಿ, ಅಂಕೇಗೌಡರಿಗೊಂದು ಪಾಲಿಸಿ ಕೊಡಿ ಅಂತ ಅವರು ಇದು ಮಾಡೋದು.
ಹಾಂ ಪಾಲಿಸಿ
ಅದು ಸುಮಾರು ನನಗೆ ಒಂದು ಸಾವಿರ ರೂಪಾಯಿ ನನಗೆ ಸಂಬಳ ಬಂದರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರದವರೆಗೂ ನನ್ನ ತಿಂಗಳು ನನಗೆ ಕಮಿಷನ್ ಬರೋದು.
ಹ್ಮ್ ಎಲ್ I C okay okay
ಈ ಕಮಿಷನ್ ಒಂದು ಬಟ್ಟೆನ ನಾನು ಹೊಲ್ಸ್ಕೊತಿರ್ಲಿಲ್ಲ. ನನ್ನ ಜ್ಞಾನವೆಲ್ಲ ಏನಿತ್ತು, ಮೈಸೂರು, ಬೆಂಗಳೂರು ಎಲ್ಲೆಲ್ಲಿದೆ ಅಪರೂಪದ ಪುಸ್ತಕಗಳು ಅವನ್ನೆಲ್ಲವನ್ನು ತಂದು ತಂದು ಕಲೆಕ್ಟ್ ಮಾಡ್ಕೊಂಡು ಬಂದೆ.
ಹಾಂ ಪುಸ್ತಕ ಹಾಂ
ಈಗ ಬರ್ತಾ ಇರ್ಬೇಕಾದ್ರೆ ನನಗೆ ಅರಿಕೊಡೆ ಅಂತಕ್ಕಂಥ ಒಬ್ಬ ಮಹಾನ್ ದೇವತಾ ಮನುಷ್ಯ, ಬೇರೆ ದೃಷ್ಟಿಯಲ್ಲಿ ಏನಾಗಿರ್ಬೋದು, ಅಲ್ಲಿ ಒಂದು ಕನ್ನಂಬಾಡಿ ಕಟ್ಟೆಯನ್ನು ಅಲ್ಲಿ
ಹಾಂ ಹಾಂ
ಹಿನ್ನೀರಲ್ಲಿ ಮುಳುಗೋಗಿತ್ತು ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಹ್ಮ್ ಹ್ಮ್
ಅದನ್ನು ದಡಕ್ಕೆ ತಂದು, ತಾವು ಒಂದ್ಸಾರಿ ಹೋಗಿ ನೋಡಿ, ಭಾಳ ಚೆನ್ನಾಗಿದೆ, ದಡಕ್ಕೆ ತಂದು ಎಲ್ಲ ಮಾಡ್ತಾಯಿದ್ರು.
ಹ್ಮ್ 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 ಹಾಂ
ಯಾರೋ ಹೇಳದಂತೆ, ನೀವು ದೇವಸ್ಥಾನ ಕಟ್ತಾ ಇದ್ದೀರಿ, ಅಂಕೇಗೌಡರು ಪುಸ್ತಕದ ಅರಮನೆ ಕಟ್ತಾ ಇದ್ದಾರೆ ಅಂತ.
ಹಾಂ ಹಾಂ
ಎಷ್ಟಿದೆ ಪುಸ್ತಕ? ಅಲ್ಲಿ ಪುಸ್ತಕಗಳು ಸುಮಾರು ಲಕ್ಷಾಂತರ ಪುಸ್ತಕ ಇದೆ. ಹೋಗ್ರಿ, ಒಬ್ಬ ಮನುಷ್ಯ ಎರಡು ಸಾವಿರದಿಂದ ಐದು ಸಾವಿರ ಪುಸ್ತಕ ಮಾಡ್ಬೋದು, ಜಾಸ್ತಿ ಮಾಡೋಕ್ಕಾಗಲ್ಲ ಅನ್ನೋದು.
ಅಷ್ಟೇ ಅಷ್ಟೇ. ಹಾಂ ಹಾಂ
ಇವರು ಸುಮ್ಮನೆ ಇದ್ದರಂತೆ. ತಿರ್ಗಾ ಅವ್ರಿಗೆ ಎಲ್ಲರಿಗೂ ರೌಂಡ್ ಸುತ್ಕೊಂಡು ತಿರ್ಗಾ ಬಂದು ಏನೋ ಅಂದ್ರಂತೆ, ಇರೋದಂತೂ ನಿಜ ಸರ್, ನಿಮ್ಮ ಜೊತೆ ನಾನು ವಾದ ಮಾಡೋಕ್ಕಾಗಲ್ಲ. ಹೌದಾ, ನಾನೇ ಬರ್ತೀನಿ ಅಂತ ಬಂದು ನೋಡಿದ್ರು.
ಹ್ಞೂ
ಅವ್ರು ನೋಡ್ಬಿಟ್ಟು, ಆಹಾ, ಇದನ್ನು ಉಳಿಸೋಣ ಸರ್, ಏನು ಮಾಡೋದು ಅಂತೇಳಿ ಈ ಜಾಗ, ನಾವು ಕುಂತಿರೋ ಜಾಗವನ್ನು ಅವರು ಪರ್ಚೇಸ್ ಮಾಡಿ ತಂದು ಎಲ್ಲ ರೆಡಿ ಮಾಡಿ ನನಗೆ ಆವತ್ತಿನ ದಿವಸ ಈ ಇಪ್ಪತ್ತೈದು ವರ್ಷದಲ್ಲಿ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಿ ಅದೊಂದು ಗ್ರಂಥಾಲಯ ಕೊಟ್ಕೊಟ್ರು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಬಹುಶಃ ಇದೇ ಸಂದರ್ಭದಲ್ಲಿ ನಿಜವಾದ ಅವರಿಗೆ ಒಂದು ವಿಶೇಷವಾದ ಗೌರವ ಸಲ್ಲಿಸಬೇಕು.
ಹ್ಞೂ
ಯಾರು ಹಣ ಮಡಗಿರೋರು ಯಾರೂ ಬರದೇ ಇದ್ದ ಕಾಲದಲ್ಲಿ ಒಬ್ಬರು ಅವ್ರು ಬಂದು ನಮ್ಗೆ ಮಾಡಿದ್ರು.
ಅಲ್ಲ, ಅವರು ಮಾಡಿದ್ರು.
ಹೀಗೆ ಪುಸ್ತಕದ ಸಂಸ್ಕೃತಿ <laughs> ನನ್ನ ಹಿಂದೆ ಬೆಳ್ಕೊಂಬರ್ತದೆ.
ಹೌದು ಸರ್, ಈಗಿನ ಕಾಲದಲ್ಲಿ ಈ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ತುಂಬ ಪ್ರಭಾವ ಇದು ಇದೆ, ಸ್ಟ್ರಾಂಗ್ ಇದೆ. ಸೊ ಆಗಿನ ಕಾಲದಲ್ಲಿ ಹಾಗೆ ಇಲ್ದಿದ್ರೂ ಕೂಡ ನೀವು ಅದು ಎಲ್ಲಿ ಪುಸ್ತಕದ ಸೋರ್ಸ್ ಇದೆ, ಅದು ಮೂಲ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ತರ್ತಾ ಇದ್ರಿ. ನೀವು ಹೇಗೆ ಆ ಮೂಲ ಇದು ಮಾಡ್ತಾ ಇದ್ರಿ?
ಸರ್, ನನ್ನ ಮನಸ್ಸಿನಲ್ಲಿರೋದು ಒಂದೇ ಸರ್, ನಾನು ಜಗತ್ತಲ್ಲಿ ಏನು ಜ್ಞಾನ ಇದೆ ಅದನ್ನು ತಂದು ನಾವು ಒಂದು ನಮ್ಮ ಮಕ್ಕಳಿಗೆ ಈ ಮುಂದಿನ ಪೀಳಿಗೆಗೆ ಅದನ್ನು ಅನುಕೂಲ ಆಗೋಂಗೆ ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ಇದ್ದದ್ರಿಂದ ನಾನು ಬೇರೆ ಏನು ಭಾಳ ಸರಳವಾದ ಜೀವನ, ಒಂದು ಎರಡು ಪ್ಯಾಂಟು ಎರಡು ಶರ್ಟು, ಒಂದು ವಾಶ್ ಮಾಡೋದು ಒಂದು ಹಾಕೊಳ್ಳೋದು, ಅದು ಇವತ್ತಿನವರೆಗೂ ಕಂಟಿನ್ಯೂ ಆಗಿದೆ.
ಹ್ಮ್ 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 ಹ್ಮ್
ನಾನು ಆಡಂಬರದ ವ್ಯಕ್ತಿ ಅಲ್ಲ. ಒಂದು ಟೂ ವೀಲರ್ಸ್ ವೆಹಿಕಲ್ಲು ನಾನು ತಗೊಂಡ ನಾನು ಏನು ಹಣ ಬಂದರೂ ತೆಗೆದು ಅದಕ್ಕೆ ಹಾಕಬೇಕು.
ಹ್ಮ್.
ಹೀಗಾಗಿ ಅದು ಬೆಳೆದು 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 ಐವತ್ತು ವರ್ಷಗಳ ಕಾಲ ಈ ಮಟ್ಟಕ್ಕೆ ಬಂದು ಕುಂತಿದೆ.
ಅಲ್ಲ, ನಾನು ಹೇಳೋದು ಈಗ ಅಲ್ಲಿ ಪುಸ್ತಕಗಳು ಎಲ್ಲಿ ಸಿಗ್ತಾವೆ ಅಂತ ನೀವು ಹುಡ್ಕೊಂಡು ಹೋಗಿ ಇದು ಮಾಡ್ತಿದ್ರಿ, ಒಳ್ಳೊಳ್ಳೆ ಪುಸ್ತಕಗಳು ಎಲ್ಲಿ ಸಿಗ್ತವೆ, ಅದು ಯಾವ ಥರ ನೀವು ಅವರನ್ನ ಇದು ಮಾಡ್ತಾ ಇದ್ರಿ?
ಹಾಂ ಸರ್, ಅಂದ್ ಅದೇನಿಲ್ಲ ಸರ್, ಮೊದಲು ನಮ್ಮ ವ್ಯಕ್ತಿತ್ವ ಮುಖ್ಯ.
ಹಾಂ
ನಾವು ಹೋದವ್ರ ಹತ್ರ ಚೌಕಾಸಿ ಮಾಡ್ದೇನೆ ಅವ್ರಿಗೆ ಎಷ್ಟಪ್ಪ ಅಂತ ಕೇಳಿ ಹಣ ಕೊಟ್ಬಿಟ್ಟು, ಅಥವಾ ಏನಾದ್ರು ಜಾಸ್ತಿ ಆದರೆ ರಿಕ್ವೆಸ್ಟ್ ಮಾಡಿಕೊಂಡು ಆ ಕೊಟ್ಟಾಗ ಅವರು ಮುಂದೆ ಏನು ಮಾಡ್ತಾರೆ ಅಂದರೆ ಒಂಚೂರು ಬೇರೆಯವ್ರು ಕೊಡ್ಬೇಕಾದ್ರೂ ಕೊಡೋಕೆ ಹೋಗಲ್ಲ, ಏ ಇವನ್ ಅಂಕೇಗೌಡರಿಗೆ ಕೊಡೋಣ, ಅವ್ರ library ಗೆ ಇರ್ತಾರೆ ಅಂತ.
ಹಾಂ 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 ಓ ಸರಿ ಸರಿ. ಹಾಂ
ಹೀಗಾಗಿ ಮೈಸೂರು ಇವತ್ತಿನವರೆಗೂ ಅಷ್ಟೇ, ಮೈಸೂರು ಬೆಂಗಳೂರು ಪ್ರತಿಯೊಂದು ಕಡೆಯೂ ನನಗೆ ಸಪ್ರೇಟ್ ಇಟ್ಬಿಡ್ತಾರೆ, ನಾನು ನೋಡಾದ್ಮೇಲೆ ಬೇರೆಯವ್ರಿಗೆ ಕೊಡ್ತಾರೆ.
ಹಾಂ ಓಕೆ ಓಕೆ ಹಾಂ
ಹಾಗೆ ಅದು ನಾನು ಅಷ್ಟೇ, ಅವರಿಗೆ ಯಾವುದೇ ವಿಧವಾದ ಚೌಕಾಸಿ ಮಾಡೋಕ್ಕೆ ಹೋಗಲ್ಲ, ಯಾವ್ದು ಸಿಗುತ್ತೆ ಅದು ಇದು ಮಾಡ್ತಾರೆ.
ಹ್ಞೂ
ಆಮೇಲೆ ಕೆಲವು ಅವರೇ ಹೇಳ್ತಾರೆ, ಇದಕ್ಕೆ ಜಾಸ್ತಿ ಬೇಡಿ ಸರ್, ಇಷ್ಟು ಕೊಡಿ ಸರ್ ಸಾಕು ಅಂತ ಹೇಳ್ತಾರೆ.
ಹ್ಞೂ
ಹೀಗಾಗಿ ಮೊದಲನೇದಾಗಿ ನಾನು ಅವರಿಂದ ಇಟ್ಟಿದ್ದ ವಿಶ್ವಾಸ ಇವತ್ತಿನವರೆಗೂ ನೂರಾರು ಕಡೆಯಿಂದ ಫೋನ್ ಮಾಡ್ತಾರೆ. ಈಗ ಬೆಳಗ್ಗೆ ನೀವು ಇದ್ದಾಗ ಒಬ್ರು ಫೋನ್ ಮಾಡಿದ್ರು, ಬಂದೊಂಟೋಗಿ ಸಾರ್ ಸಾರ್ ಬಂದೊಂಟೋಗಿ ಅಂತ.
ಹ್ಞೂ ಹೌದು. ಹಾಂ ಹಾಂ ಓಕೆ.
ಅವ್ರಿಗೆ ಬೇಕಾದಷ್ಟು ಜನ ಇದ್ದಾರೆ, ಅವ್ರಿಗೇನು ಅಂದರೆ ಮೊದಲು ಅಂಕೇಗೌಡರು ನೋಡಲಿ ಅಂತ, ಯಾಕೆಂದರೆ ನಾಳೆ ಅವ್ರು ಬರದೇ ಹೋದವರು ಬೇರೆ ಇದಾಯ್ತದೆ ಅಂತ.
ಹಾಂ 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 ಸರಿ ಸರಿ. ಹೌದು.
ಹೀಗಾಗಿ ಒಂದು ವಿಶ್ವಾಸದ ಮೇಲೆ ಎಲ್ಲ ನಡ್ಕೊಂಬರ್ತದೆ.
ಓಕೆ.
ಈಗ ನಿಮ್ಮ ಮನೆಯವರು ಕೂಡ ಇದಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ ನಿಮ್ಮನ್ನು.
ಮಾಡ್ತಾಯಿದ್ರು ನೋಡಿದ್ರಲ್ಲ ಸರ್, ಅವರು ಇದು ಮಾಡ್ತಾರೆ
ಹೌದು. ಸ- ನೀವು ನನ್ಗೆ ಗೊತ್ತಿರೋ ಪ್ರಕಾರ ನೀವು ಹೆಚ್ಚಿನ ಪುಸ್ತಕಗಳನ್ನು ನೀವು ಅದು ಏನಿದೆ ಅಂತ ನೋಡಿಯೇ ತಗೊಂಡು ಬರ್ತೀರಿ.
ಸರ್. ನಿಮ್ಗೆ ಅದು ಅಲ್ಲ ಓದುವಷ್ಟಲ್ಲ, ನಿಮಗೆ ನಿಮಗೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳ್ತೀನಿ.
ಓದುವಷ್ಟು ಸಮಯ. ಹಾಂ ಹಾಂ
ನಾನು ಕನ್ನಡದಲ್ಲಿ literature master degree master degree ಯಾವಾಗ ಅಂದರೆ ನೀವಿನ್ನೂ ಹುಟ್ಟೇ ಇರಲಿಲ್ಲ.
ಓಹೋ ಹಾಂ ಓ
ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಗಂಗೋತ್ರಿಯಲ್ಲಿ ನಾನು ಮಾಸ್ಟರ್ ಡಿಗ್ರಿ ಲಿಟ್ರೇಚರಲ್ಲಿ ನಾನು ಕನ್ನಡದ ಬಗ್ಗೆ ಎಲ್ಲ ಎಲ್ಲ ಗೊತ್ತು.
ಓ ಓ ಸರಿ ಸರಿ.
ಅದರಲ್ಲೇ ನಾನು ಇದು ಮಾಡಿದ್ರಿಂದ ಯಾವ್ಯಾವ ಕವಿಗಳು, ಯಾವ್ಯಾವ ಲೇಖಕರು, ಆಮೇಲೆ ಜ್ಞಾನಪೀಠ ಪ್ರಶಸ್ತಿ, ನಿಮಗೆ ನೋಬೆಲ್ ಪ್ರಶಸ್ತಿ, ಇಲ್ಲಿ ಎಲ್ಲವೂ ಅದಿರಾಗಬೇಕಾದ್ರೆ ನಾನು ಆವತ್ತಿಂದ ನಾಲೆಡ್ಜ್ ಬೆಳೆಸ್ಕೊಂಡೆ.
ಹಾಂ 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 ಎಲ್ಲ ಹಾಂ ಓಕೆ.
ಆದರೆ ಓದಿಕ್ಕೆ ಅಂದರೆ ಟೈಮ್ ಇಲ್ಲ.
ಹಾಂ ಹಾಂ
ನನಗೆ ಇಂಪಾರ್ಟೆಂಟ್ ಬೇಕಾದಾಗ ಆ ಚಾಪ್ಟರ್ ತೆಗಿಬೇಕು, ಓದುವೆ, ಇಡುವೆ. ಈಗಲೂ ಅಷ್ಟೇ, ನಾವು ನಾನು ಯಾರ ಮೇಲೆ ಬೇಕಾದರೆ ಕನ್ನಡದಲ್ಲಿ ಇದು ಮಾಡಬಲ್ಲೆ, ಜೊತೆಗೆ ಎಲ್ಲಿ ಪುಸ್ತಕ ಇಟ್ಟಿದ್ದೆ ಅಂತ ಬರೀ ನೆನಪನ್ನು ಮಾತ್ರದಲ್ಲಿ ತಂದುಕೊಡ್ಬಲ್ಲೆ.
ಹಾಂ.
ಆಯ್ತು, ಅಷ್ಟನ್ನು ಬೆಳೆಸ್ಕೊಂಡಿದ್ದೀನಿ ಸರ್.
ಸರ್, ಈಗ ನಿಮಗೆ ಇದನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾ ಇದು ಮಾಡಬೇಕನ್ನೋ ಇದಿದೆ, ಇದು ಜೋಡಿಸಿಡುವಂಥದ್ದೆಲ್ಲ. ನಿಮಗೆ ಆ ಥರ ಯಾರಾದರೂ ಸಪೋರ್ಟ್ ಮಾಡುವವರು ಅಥವಾ ನಿಮ್ಮ ಮುಂದಿನ ಯ- ಯೋಜನೆ ಏನು?
ಸರ್ ಇಲ್ಲಿ ಸರ್ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲ ಸ್ವಾರ್ಥ ಪ್ರಪಂಚ. ಅವ್ರ ಹೆಸರು ಹೇಳೋದು ಬೇಡಿ, ಸಂಸ್ಥೆಗಳ ಹೆಸರು ಹೇಳೋದು ಬೇಡಿ.
ಹ್ಞೂ ಬೇಡ.
ಅವ್ರು ಬರ್ತಾರೆ, ನೋಡ್ತಾರೆ, ದೊಡ್ಡ ದೊಡ್ಡ ಸಂಸ್ಥೆಗಳು, ನಮಗೆ ವಹಿಸ್ಕೊಡಿ ಅಂತಾರೆ.
ಹ್ಞೂ ಹ್ಞೂ ಹಾಂ
ಅವ್ರಿಗೆಲ್ಲ ಇದನ್ನು ಅವರ ಮೂಲ ಉದ್ದೇಶ ಏನಲ್ಲಿ ನಾವು ಇದನ್ನು ಹೆಸರು ತಗೋಬೇಕು, ಹಣ ಮಾಡಬೇಕು ಅನ್ನೋದು. ಇವತ್ತು ಅಂಕೇಗೌಡನ ಪರಿಶ್ರಮ, ಐವತ್ತು ವರ್ಷದ ಪರಿಶ್ರಮ ಏನದೆ ಅಂತ ಯಾರು ಲೆಕ್ಕ ಹಾಕಲ್ಲ.
ಹ್ಞೂ ಹಾಕೋದಿಲ್ಲ.
ಅಥವಾ ನಮ್ಮದು ಸ್ವಂತ ಏನು ಒಂದೇ ಒಂದು ರೂಪಾಯಿ ನಮಗೆ ಸ್ವಂತ ಹಣ ಇಲ್ಲ, ಕಾಸಿಲ್ಲ, ಅಥವಾ ನನಗೆ ಪೆನ್ಷನ್ ಬರೋದು ಒಂದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಪೆನ್ಷನ್ನು.
ಹ್ಞೂ ಹ್ಞೂ ಹ್ಞೂ
ನಾವೇನು ಸರಳವಾಗಿರೋದ್ರಿಂದ ಬದುಕೋತಾ ಇದ್ದೀವಿ, ಇಲ್ಲದೆ ಭಾಳ ಕಷ್ಟ ಆಗೋದು, ಬೀದಿ ಬಿದ್ದೋಗು.
ಹೌದು.
ಅದು ಯಾರು ಯೋಚನೆ ಮಾಡ್ತಾ ಇಲ್ಲ, ಬಿಟ್ಬಿಡಿ. ಈಗ ಧರ್ಮಸ್ಥಳದವ್ರು ಬರ್ತಾರೆ, ಅವರೇ ನೋಡಿ ಏನು ಮಾಡ್ತೀರಿ ಮುಂದೆ ಅಂತಾರೆ. ಸುತ್ತೂರು ಬರ್ತಾರೆ, ಏನು ಮಾಡ್ತೀರಿ ಮುಂದೆ, ನಾವು ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ, ನಮಗೆ ಬಿಟ್ಕೊಡಿ ಈಗ ಅಂತಾರೆ.
ಹ್ಞೂ
ನೀವೆಲ್ಲಿದ್ದೀರಿ, ನಿಮ್ಮ ಪರಿಸ್ಥಿತಿ ಏನಂತ ಯಾರು ಮಾಡಲ್ಲ.
ಮಾತು.
ನಾನು ಜೊತೆಗೆ ಅವರು ಇದನ್ನು ತಗೊಂಡು ಅವ್ರನ್ನ ಏನೋ ಮಾಡಿ ಅದರಿಂದ ಹಣ ಮಾಡಬೇಕು ಅಂತ ಈಗ ನೋಡಿ ಅಲ್ಲಿ ಮೈಸೂರು ಹತ್ರ ಮಾಡಿದಾರಲ್ಲ ಅನ್ನೋ ಭಾವನೆ ಹೊರತು, ಈ ವಿದ್ಯಾವಂತರು ಇದು ಮಾಡ್ಬೇಕಾದ್ರೆ ಬಡ ಜನಗಳು ಯಾರವರು ಅವರಿಗೆ ಅಕ್ಷರ ಕಲಿಸ್ಬೇಕಾದ್ರೆ ಒಂದೊಂದು ಪುಸ್ತಕ ಕೈ ಸಿಗಲಿ, ಓದಲಿ ಅನ್ನೋ ಒಂದು ಮನೋಭಾವನೆ ಇದ್ದರೆ ಏನಾರು ಮಾಡೋದು ಅದಿಲ್ಲ.
ಹ್ಞೂ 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 ಹಾಂ
ಹಾಗಾಗಿ ನೋಡಿ, ಇದರಲ್ಲಿ ಒಂದು ವಿಶೇಷತೆ ಏನು ಅಂದರೆ ಇಲ್ಲಿ ಎಂಟ್ರೆನ್ಸ್ ಫೀಸ್ ಇಲ್ಲ, ಮೆಂಬರ್ಶಿಪ್ ಫೀಸ್ ಇಲ್ಲ.
ಹ್ಞೂ
ನೋಡಿ, ಈಗ ನೀವು ನೋಡ್ದಂಗೆ ಓದೋದಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ದೀನಿ, ಅವ್ರು ಯಾರಾದರೂ ಬಂದು ಓದ್ಬೋದು.
ಹೌದು. ನೀವು ಇದ್ದ
ಈಗ ಆಗಬೇಕಾದ್ರೆ ನನಗೆ ಅತಿ ಮುಖ್ಯವಾದ್ದು ಅಂದರೆ ಇವನ್ನೆಲ್ಲ ಜೋಡಿಸ್ಬೇಕಾದ್ರೆ ಆರ್ಥಿಕವಾಗಿ ಖಂಡಿತ ಆಗಲೇಬೇಕು. ಈಗ ಈಗಲೇ ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಬೇಕೇ ಬೇಕು. ಲೈಟ್ ಚಾರ್ಜು, ಈ ಥರ ಬಂದದ್ದು, ಓದೋದು, ನಮ್ಮ ಇದ್ರ ಮೇಲೆ ಡಿಪೆಂಡ್ ಆಗೋದ್ರಿಂದ ನಮ್ಮ ಜೀವನ ಎಲ್ಲ ನಡೀಬೇಕು.
ಹೌದು. ಹ್ಞೂ
ಅದಕ್ಕೆ ಪೇಚಾಡ್ತಾ ಇದ್ದೀನಿ. ಆಮೇಲೆ ಈ ಪುಸ್ತಕ ಹಾಳಾಗ್ಬಿಟ್ಟದಲ್ಲ ಅಂತ ಹಗಲು ರಾತ್ರಿ ಒಂದು ಚಿಂತೆ.
ಅದೊಂದೇ ಹೌದು ಹೌದು.
ಯಾಕೆಂದರೆ ಇಲ್ಲಿ ಇಪ್ಪತ್ತೈದು ಲಕ್ಷ ಪುಸ್ತಕದ ಮೇಲಿದೆ, ಹೊರಗಡೆ ಇಲ್ಲೆಲ್ಲ ಇದೆ.
ಹ್ಞೂ ಹ್ಞೂ ಇನ್ನು ಮುಟ್ಟಿ ಬಿಚ್ಚದೆ ಇರುವಂಥದ್ದು ತುಂಬ ಇದೆ, ಇನ್ನೂ ಇದೆ, ತುಂಬ ಇದೆ.
ಅದೆಲ್ಲ ಹಾಳಾದದು ಇಷ್ಟೆಲ್ಲ ಮಾಡಿ ಇನ್ನೂ ತುಂಬ ಇದೆ ಸರ್. ಹೊರಗಡೆ ನೀವು ನೋಡಿ ಇದಿದೆ.
ಹೌದು ಹೌದು.
ಹಾಗಾಗಿ ಅದನ್ನೇನಾದ್ರು ಮಾಡಿ ಉಳಿಸ್ಬೇಕು ಉಳಿಸ್ಬೇಕು ಅನ್ನೋ ಒಂದು ಚಿಂತೆ ಇದೆ. ಎಲ್ಲ ಬಂದಿದ್ದಾರೆ ಇಲ್ಲಿಗೆ.
ಹಾಂ.
ಅಮೇರಿಕದ ಹೈಕೋರ್ಟ್ ಜಡ್ಜ್ ಬಂದಿದ್ದಾರೆ, ಆಮೇಲೆ ಸುಪ್ರೀಂ ಕೋರ್ಟ್ ಚೀಫ್ ಜಡ್ಜ್ ವೆಂಕಟಾಚಲಯ್ಯನವರು ಬಂದಿದ್ದಾರೆ, Orissa high court chief judge Gopal ಗೌಡರು ಬಂದಿದ್ದಾರೆ, karnataka ದ ಮುಖ್ಯಮಂತ್ರಿ ನಾಲ್ಕು ಜನ ಮುಖ್ಯಮಂತ್ರಿಗಳು ಇಲ್ಲಿ ಹಾಜರಾಗಿದ್ದಾರೆ, ಎಲ್ಲ ಆಗಿದ್ದಾರೆ.
ಹ್ಞೂ. ಓ. ಬ
ಸರ್ಕಾರ ಕೊಟ್ಟಿಲ್ಲ ಅಂತ ಹಣ ಕೊಟ್ಟಿದೆ, ಆದರೆ ಇದಕ್ಕೆ ತಗುಲುವಷ್ಟು ಹಣ ಇಲ್ಲ.
ಹ್ಞೂ. ಹಾಂ.
ಕೊಟ್ಟು ಸ್ವಲ್ಪ ಕೊಟ್ಟು ಕೈ ತೊಳ್ಕೊಂಡಿದ್ದಾರೆ ಹೊರತು ಇದರ ಇದಕ್ಕೆ ಏನಾದ್ರು ಮಾಡಿ ಒಂದು ಮಾಡೋಣ ಅನ್ನೋದಿಲ್ಲ.
ಓಕೆ.
ಇಲ್ಲಿ ಆ್ಯಕ್ಚುಲಾಗಿ ಒಂದು ಹತ್ತು ಎಕರೆ ಭೂಮಿ ಬೇಕು. ಇಲ್ಲಿ ಒಂದು ಐವತ್ತರಿಂದ ಒಂದು ನೂರು ಕೋಟಿ ಆದರೆ ಇದು ಏನು ನಳಂದ ವಿಶ್ವವಿದ್ಯಾಲಯ ನಾವು ಕನಸಿನಲ್ಲಿ ಕಾಣ್ತೀವಿ, ಅದನ್ನು ನನಸು ಮಾಡ್ಬೋದು.
ಹೌದು ಹೌದು.
ಏಕೆಂದರೆ ಇಲ್ಲಿ ಎಲ್ಲ ವೆರೈಟಿ ಬುಕ್ ಇದೆ, ಎಲ್ಲ ಭಾಷೆ ಬುಕ್ ಇದೆ.
ಹೌದು.
ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ಮರಾಠಿ, ಬಂಗಾಳಿ, ರಷ್ಯನ್ ಭಾಷೆ, ಚೀನಿ ಭಾಷೆ, ಕೊರಿಯಾ ಭಾಷೆ ಎಲ್ಲ ಇದೆ.
ಹ್ಞೂ
ಯಾರೊಬ್ಬ ಕೇಳ್ದ, ಚೀನಿ ಭಾಷೆ ಅಂತ ಹಿಂಗೆಲ್ಲರೂ ಹೇಳ್ಬಿಟ್ರೆ ಲೈನಲ್ಲಿ ತೋರಿಸ್ರಿ ಅಂತ.
ಹ್ಞೂ.
ಅವ್ರ ಬಪ್ಪ ಇಲ್ಲಿ ಕರ್ಕೋಗಿ ತೋರಿಸ್ದೆ, ಎಂಟುನೂರು ಪುಸ್ತಕ ಇದು.
ಹಾಂ.
ಅಪ್ಪ ಪುಣ್ಯಾತ್ಮ, ಇದೇನಪ್ಪ ಇದು, ನಾನು ಸುಮ್ಮನೆ ಯಾವುದೋ ಒಂದು ಕೇಳಿದೆ ಅಂತ. ಹಾಗಿದೆ ನಮ್ಮ ಮುಂದಿನ ತಲೆಮಾರಿನ ಮಕ್ಕಳಿಗೆ ಈ ಸಂಸ್ಕೃತಿ ಉಳಿಬೇಕಾದ್ರೆ, ಯಾವುದೇ ಈ ಮೊಬೈಲ್ ಅನ್ನೋ ಒಂದು ಈ ಗೀಳು ಹೋಗ್ಬೇಕಾದ್ರೆ ಅವಕ್ಕೆ ಒಂದು ಓದುವ ಹವ್ಯಾಸ ಬೆಳೆಸಬೇಕು.
ಹೌದು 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 ಹೌದು.
ಆ ದಿಕ್ಕಿನಲ್ಲಿ ಏನಾರು ಪ್ರಯತ್ನ ಮಾಡ್ತಾ ಇದ್ದೀನಿ, ಸಕ್ಸಸ್ ಆಯ್ತಾ ಇಲ್ಲ.
ಹ್ಞೂ.
ಆರ್ಥಿಕವಾಗಿ ನಮ್ಮ ಜನ ಸಹಕರಿಸಿದ್ರೆ, ಇದಕ್ಕೇನೋ ಸಹಾಯ ಮಾಡಿದ್ರೆ ನಿಜವಾಗ್ಲೂ ಅವ್ರು ಬಂದು ನೋಡಲಿ, ಏನೋ ಒಂದು ಕಾಕಮ್ಮನ ಕಥೆ ಹೇಳ್ತಾ ಇಲ್ಲ, ಬಂದು ನೋಡಿ ಇದು ಅಮೂಲ್ಯವಾದದ್ದು, ಇದು ಉಳಿಸೋಣ ಅಂತ ಏನಾದ್ರು ಮಾಡಿದ್ರೆ ಇದು ಉಳಿತದೆ ಅಂತ ಉಳಿಬೋದು ಅಂತ.
ಸರ್, ಅದಕ್ಕೆ ಪೂರಕವಾಗಿ ಏನಾದರೂ ಒಂದು ಕಮಿಟಿ ಆ ಥರ ಮಾಡಿ.
ಸರ್ ಕಮಿಟಿ ಏನಿಲ್ಲ ಸರ್. ಈಗ ನೋಡಿ, ನಮಗೆ kumaraswamy ಈ ಬಿಲ್ಡಿಂಗಿಗೆ ದುಡ್ಡು ಕೊಟ್ಟರು. ಕೊಡುವಾಗ ಅವ್ರು ಏನಂದ್ರು, ಇಲ್ರಿ ಅವ್ರು ಮಾಡ್ತಾರೆ, ನೀವು ನೇರವಾಗಿ ಅಕೌಂಟ್ಗೆ ಹಾಕ್ರಿ, ಬ್ಯಾಂಕ್ ಹಾಕ್ರಿ ಅಂದ್ರೆ, ಇಲ್ಲ ಸರ್ ಬರೋಲ್ಲ, ವ್ಯಕ್ತಿ ಕೊಡೋದಿಲ್ಲ ಅಂತ.
ಹ್ಞೂ.
ನೋಡ್ರಿ ಅವ್ರು ಯಾರು ಆಡಿಟರ್ ಅಬ್ಜೆಕ್ಷನ್ ಮಾಡಿದ್ರೆ ಅವರೇ ಹೋಗಿ ನೋಡಲಿ ಮಾಡ್ರಿ ಅಂತಂದರು. ನೋಡಿ ಈಗ ಬಿಲ್ಡಿಂಗ್ ಕಟ್ಟಿದ್ದೀನಿ, ಎಲ್ಲಾದರೂ ಒಂದು ಚೂರು ಏನಾದರೂ ಇದ್ದಿದ್ದೆ ಸರ್, ನಮ್ಮಲ್ಲಿ ಶ್ರದ್ಧೆ ಇರಬೇಕು, ಅದು ಬಳಕೆ ಮಾಡ್ಕೋಬೇಕು ಅಂದರೆ ಏನೂ ಆಗಲ್ಲ.
ಹಾಂ.
ಈಗ ಏಜಲ್ಲಿ ನಾವು ತಿನ್ನೋದು ಉಣ್ಣೋದು ಬದುಕೋದು ಏನು ದೊಡ್ಡದೇನಲ್ಲ, ಏನು ಬೇಕಾಗಿಲ್ಲ. ನಮ್ಮ ಉದ್ದೇ ಮೂಲ ಉದ್ದೇಶ ಇರೋದೇನು, ಇದನ್ನು ಇಂಪ್ರೂವ್ ಮಾಡಿ ಸಾರ್ವಜನಿಕವಾಗಿ ಬಳಸಬೇಕು ಅಂತ.
ಹೌದು ಹೌದು, ಖಂಡಿತ ಖಂಡಿತ.
ಅದರಲ್ಲಿ ಯಾರೋ ಮಧ್ಯೆ ಬಂದರೆ ಅವನು ಟರ್ನ್ ಮಾಡ್ತಾನೆ, ಯಾವುದು ಅವನದೇ ಆದ ಒಂದು ಇಲ್ಲ, ಅವ್ನಿಗೆ ಗೊತ್ತಿಲ್ಲದಿರೋವನ್ನೆಲ್ಲ ಅದು ಹಂಗಿರ್ಬೇಕು ಹಿಂಗೆ, ಅದು ಆಗಲ್ಲ.
ಹ್ಞೂ
ನೋಡಿ ಈಗ ಹಂಗೆ ಮಾಡಿದ್ದೀವಿ ನೋಡಿ, ನೀವೇನೆ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರು, ಅದನ್ನು ಸಾರ್ಥಕ ಮಾಡಿ ಎಲ್ಲ ಮಾಡಿ ಅವ್ರು ಬಂದು ಹೋಗ್ಬಿಟ್ಟು ಅವ್ರೇನು ಭಯ ಇದಾಗಿ ಅಂತ ಕೆಳಗಡೆ ಮೇಲ್ಗಡೆ ಬರಲಿ ಅಂತ ಮ್ಯಾಟ್ರ್ ಎರಡು ಡಬಲ್ ಮ್ಯಾಟ್ರ್ ಹಾಕ್ಸಿ ಮ್ಯಾಟ್ರ್ ಹಾಕಿದೆ, ಕಟ್ಸಿದೆ.
ಹ್ಞೂ ಹ್ಞೂ. ಹಾಂ. ಕೆಳಗಡೆ, ಹಾಂ, ಹೌದು.
ಯಾಕೆಂದರೆ ಮುಂದೆ ಮೇಲ್ಗಡೆ ಕಟ್ಟಿದಾಗ ಅದ್ರ ವೆಯ್ಟು ತಡೀಲಿ ಅಂತ.
ಹಾಂ, ತಡಿಬೇಕು.
ಆಮೇಲೆ ಈಗೆಲ್ಲ ತಜ್ಞರು ಕರ್ಕೊಬಂದು ತೋರಿಸಿದ್ದೀನಿ, ಬನ್ನಿ ಸರ್ ಇದೊಂದು ಸಾರ್ವಜನಿಕ ಕೆಲಸ, ಇದಕ್ಕೇನು ಮಾಡಬೇಕು, ನಿಮ್ಮ ಅಭಿಪ್ರಾಯ ಹೇಳಿ, ನಿಮ್ಮ ಸಲಹೆ ಕೊಡಿ ಅಂತ ಅವ್ರನ್ನೇ ಬಳಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅವರು ಬಂದು ನನಗೆ ಸಹಕಾರ ಕೊಟ್ಟಿದ್ದಾರೆ.
ಓಕೆ.
ಹಿಂಗಾಗಿ ಅದರಿಂದ ಇಲ್ಲಿ ಮುಖ್ಯವಾಗಿ ಆಗಬೇಕಾಗಿದೆ ಅಂದರೆ, ನಮ್ಮ ಜನ ಹಣ ಕೊಟ್ಟರೆ, ಈಗ ನಾನು ಒಂದು ಆಲ್ಮೇರ ತತ್ತೀನಿ ಅಂತಾರೆ, ಒಂದು ಚಿಕ್ಕ ತತ್ತಾರೆ, ಒಂದು ದೊಡ್ಡ ತತ್ತಾರೆ, ಒಂದು ಇಟ್ಟರೆ ಅದು ಮಲಕ್ಕೆ ಬಂದಂಗೆ ಅದಾಗಲ್ಲ.
ಹಾಂ, ಸೈಜ. ಹೌದು, ಬೇರೆ ಬೇರೆ ಹೌದು
ಅದೇನಾಯ್ತು ಅಂದರೆ ಒಂದು ಗೋಡನ್ ಆದಂಗೆ ಆಯ್ತು, ಎಲ್ಲ ಬಿದ್ದೋಯ್ತವೆ.
ಹೌದು.
ಈಗ ನೋಡಿ, ನಿಮ್ಗೆ ನೋಡೋದಂಗೆ ಕೆಳಗಡೆ ಇರೋ ಒಂದು ನೂರು ಆಲ್ಮರಿ ಎಲ್ಲ ಒಂದೇ ಟೈಪ್ ಇದೆ, ಒಂದೇ ಇದಿದೆ ನಮಗೆ.
ಒಂದು ಅದು ನೋಡಿ ನೋಡುವಾಗ್ಲೂ ಮತ್ತೆ ಅದು ಪುಸ್ತಕ ಎಲ್ಲಿ ಇದೆ ಅಂತ ನಮಗೆ ಹುಡುಕ್ಲಿಕ್ಕೂ ಇದಾಗ್ತದೆ, ಆಗ್ತದೆ, ಖುಷಿ.
ಹ್ಞೂ ಸರ್, ಹಾಂ ಇದಿರ್ತದೆ. ಹಾಗೆ ಆಗಾದಾಗ ಅನುಕೂಲ ಆಯ್ತದೆ ಸರ್.
ಹ್ಮ್. ಆಗ್ಲಿ ಸರ್, ನಿಮ್ಮ ಆ, ಏನೆಲ್ಲ ಯೋಚನೆಗಳಿದೆ ಎಲ್ಲ ಸಾಕಾರಗೊಳ್ಳಲಿ ಅಂತ ಹೇಳಿ ಹೇಳ್ತೇನೆ.
ಆಯಿತು, ತುಂಬ ನಮಸ್ತೆ ಸರ್.
ನಮಸ್ಕಾರ ಸರ್.